ಸೊ ಆಫ್ಟರ್ ಕಸ್ಟಮರ್ ಡಿಮ್ಯಾಂಡ್ ಹೊಸ ಫುಡ್ ಕಂಪ್ನಿ ಲಾಂಚ್ ಆಗಿದೆ ಪರ್ಲ್ ಪೆಲೆಟ್ಸಿಂದ. ನಿಮ್ಗೆ ಗೊತ್ತಿರ್ಬೋದು, ಆಲ್ರೆಡಿ ಪರ್ಲ್ ಪೆಲೆಟ್ಸ್ ಕಂಪ್ನಿ ಬಹಳಷ್ಟು ಫುಡ್ ಓಡ್ತಾ ಇದೆ. ಪೆಲೆಟ್ಸಲ್ಲಿ, ಬಾಟಲಲ್ಲಿ ಬಹಳಷ್ಟು ಫುಡ್ ಅವೈಲೇಬಲ್ ಇದೆ. ಆದರೆ ಬಹಳಷ್ಟು ಕಸ್ಟಮರ್ಸ್ ಕಂಪ್ಲೇಂಟ್ ಮಾಡ್ತಾಯಿದ್ರು ಅಥವಾ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಸರ್ ಪಾಕೆಟ್ ಫುಡ್ ತೊಗೊಂಬನ್ನಿ, ಅದರಲ್ಲಿ ಬಜೆಟ್ ಫ್ರೆಂಡ್ಲಿ ಇರೋದಿಲ್ಲ ಫುಡ್ಗೆ, ಎಲ್ಲ ಫಿಶಸ್ ಫೀಡ್ ಮಾಡ್ಬೋದು ಅಂತ. ಸೊ ಅದಕ್ಕೋಸ್ಕರ ಹೊಸ ಪ್ರಾಡಕ್ಟ್ ಲಾಂಚ್ ಆಗಿದೆ ಪರ್ಲ್ ಪೆಲೆಟ್ಸಿಂದ. ಎಲ್ಲ ಥರದ ಸ್ಮಾಲ್ ಮೀಡಿಯಮ್ ಫಿಶಸ್ಗೆ ಕೊಡ್ಬೋದು, like tetras, neons, pacu fishes, tin fin barb, small koi, small koi fishes, small tetras, small gouramis, ಎಲ್ಲ ಥರದ ಸ್ಮಾಲ್ ಶಾರ್ಕ್ ಎಲ್ಲ ಕೊಡ್ಬೋದು. ನೋಡ್ಬೋದು, ಕ್ವಾಲಿಟಿ ನೋ ಡೌಟ್ ಒಳ್ಳೆ ಕ್ವಾಲಿಟಿ, 100% ರಿಸಲ್ಟ್ ಗ್ಯಾರಂಟಿ. ನೋಡಿ, ಕ್ವಾಲಿಟಿ ನೀವು ನೋಡೇ ಜಡ್ಜ್ ಮಾಡ್ಬೋದು ಎಷ್ಟು ಒಳ್ಳೆ ಕ್ವಾಲಿಟಿ ಅಂತ. 60% ಪ್ರೋಟೀನ್ ನಿಮ್ಮ ಫಿಶಸ್ಗೆ ಫಾಸ್ಟ್ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಕಲರ್ ಎನ್ಹಾನ್ಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು budget friendly, pocket friendly food ಅಂತ ಹೇಳ್ಬೋದು. ಮತ್ತು ಇನ್ನೊಂದು, ಬರೇ ₹230 ಮಾತ್ರ. ಇನ್ನೊಂದು ಏನು ಆಫರ್ ಅಂದರೆ buy one get one free. ಒಂದು ತೊಗೊಂಡ್ರೆ ಒಂದು ಫ್ರೀ ಸಿಗ್ತಾರೆ. ಬರೀ 3 ದಿನ ಆಫರ್ ಲಾಂಚಿಂಗ್ ಮಾಡ್ತಾ ಇದ್ರಲ್ಲ, ಅದಕ್ಕೋಸ್ಕರ ಕಂಪ್ನಿ ಆಫರ್ ಕೊಡ್ತಾರೆ, buy one get one free, ₹230 ಮಾತ್ರ. ಖಾಲಿ ಹೋಗೋ ಮುಂಚೆ ಕಾಂಟ್ಯಾಕ್ಟ್ ಮಾಡಿ, ಬುಕ್ ಮಾಡ್ಕೊಳ್ಳಿ. Buy one get one free ಸಿಗ್ತಾ ಇದೆ, ₹230 ಎರಡು ಸಿಗುತ್ತೆ.